ಇತ್ತ ಶ್ರೀ ಜಯರಾಮಾಚಾರ್ಯರು ಅನೇಕ ಕಡೆಗಳಲ್ಲಿ ಸಂಚರಿಸುತ್ತಾ ಕೆಲವು ವರ್ಷಗಳ ನಂತರ ಮಂತ್ರಾಲಯಕ್ಕೆ ಆಗಮಿಸಿದರು. ಆ ಸಂದರ್ಭದಲ್ಲಿ ಅಲ್ಲಿಯೇ ಇದ್ದ ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀ ವರದೇಂದ್ರ ತೀರ್ಥರ ಭೇಟಿಯಾಯಿತು. ನಂತರ ಗುರುಗಳ ಅನುಮತಿ ಪಡೆದು ಕೆಂಚನಗುಡ್ಡಕ್ಕೆ ತೆರಳಿ ಶ್ರೀ ವಸುಧೇಂದ್ರ ತೀರ್ಥರ ಬೃಂದಾವನವನ್ನು ಸಂದರ್ಶಿಸಿ ಮತ್ತೆ ಅಲ್ಲಿಂದ ಉತ್ತರ ಭಾರತದ ದಿಕ್ಕಿನ ಕಡೆಗೆ ಪ್ರಯಾಣ ಕೈಗೊಂಡರು. ಪುಣೆಯ ಐತಿಹಾಸಿಕ ವಾಕ್ಯಾರ್ಥ. ಉತ್ತರ ಭಾರತದ ವಿವಿಧೆಡೆಗಳಲ್ಲಿ ಮತ್ತು ಮಹಾರಾಷ್ಟ್ರದ ಸಾತಾರ ಮುಂತಾದ ಸ್ಥಳಗಳಲ್ಲಿ ಸಂಚರಿಸುತ್ತಿದ್ದ ಶ್ರೀ ಜಯರಾಮಾಚಾರ್ಯರು ಪುನಃ ಶ್ರೀ ವರದೇಂದ್ರ ತೀರ್ಥರನ್ನು ಸಂಧಿಸಿದ್ದು ಪುಣ್ಯಪುರಿಯೆನ್ನಿಸಿದ ಪುಣೆಯಲ್ಲಿ.
ವಾದೀಂದ್ರಯತಿ ತನುಜಾತಾ ಧೀರೇಂದ್ರ, ವಾದೀಂದ್ರಯತಿ ತನುಜಾತಾ ಧೀರೇಂದ್ರ, ಸದಮಲರಾಯರ ಪಾದದೊಳಿರಿಸು, ಸದಮಲರಾಯರ ಪಾದದೊಳಿರಿಸು, ರೀತಿಯ ಮಂದಿರವಾಸ ಕರುಣಿಸು, ಸೋತಮ ಜನ ಸಹವಾಸ.
ಆಚಾರ್ಯರ ಪ್ರಕಾಂಡ ಪಾಂಡಿತ್ಯ ಮತ್ತು ಅದ್ಭುತ ವಾದ ವೈಭವಗಳು ಪ್ರಕಟಗೊಳ್ಳುವ ಐತಿಹಾಸಿಕ ಪ್ರಸಂಗವೊಂದು ಪುಣೆಯಲ್ಲಿ ನಡೆಯಿತು. ಆಗಿನ ಪೇಶ್ವೆ ರಾಜನ ಆಸ್ಥಾನದಲ್ಲಿ ರಾಜಕೀಯ ಮತ್ತು ಆಧ್ಯಾತ್ಮಿಕ ಸಲಹೆಗಾರರಾಗಿ ಮಾಹುಲಿಯ ರಾಮಶಾಸ್ತ್ರಿ ಪ್ರಭುಣೆ ಎಂಬ ಪ್ರಕಾಂಡ ಪಂಡಿತರಿದ್ದರು. ಹೆಸರಿಗೆ ತಕ್ಕಂತೆ ವಾದಯುದ್ಧದಲ್ಲಿ ಮಹಾಹುಲಿಯೇ ಆಗಿದ್ದ ಶಾಸ್ತ್ರಿಗಳಿಗೆ ಪುಣೆಗೆ ಯಾರೇ ಪಂಡಿತರು ಆಗಮಿಸಿದರೂ ಅವರೊಂದಿಗೆ ಸೌಹಾರ್ದಯುತವಾಗಿ ಪಂಥ ಕಟ್ಟಿ ವಾಕ್ಯಾರ್ಥ ನಡೆಸಿ ಅವರನ್ನು ವಾದದಲ್ಲಿ ಪರಾಭವಗೊಳಿಸುವುದು ಶಾಸ್ತ್ರಿಗಳ ಹವ್ಯಾಸವಾಗಿದ್ದಿತು. ಶ್ರೀ ಜಯರಾಮಾಚಾರ್ಯರು ಪುಣೆಗೆ ಬಂದ ಸಂದರ್ಭದಲ್ಲಿ ಆ ಮೊದಲೇ ಅಲ್ಲಿಗೆ ಆಗಮಿಸಿದ್ದ ಶ್ರೀ ವರದೇಂದ್ರ ಸ್ವಾಮಿಗಳೊಂದಿಗೂ ಮತ್ತು ಶ್ರೀ ರಾಮಶಾಸ್ತ್ರಿಗಳೊಂದಿಗೂ ವಾಕ್ಯಾರ್ಥದ ಏರ್ಪಾಟಾಗಿದ್ದಿತು. ಜಯರಾಮಾಚಾರ್ಯರು ಶಾಸ್ತ್ರಿಗಳ ಶಿಷ್ಯರನ್ನೆಲ್ಲ ನಿರಾಯಾಸವಾಗಿ ಪರಾಭವಗೊಳಿಸಿದರು. ಕೊನೆಗೆ ನಿರ್ವಾಹವಿಲ್ಲದೆ ಸ್ವತಃ ರಾಮಶಾಸ್ತ್ರಿಗಳೇ ವಾಕ್ಯಾರ್ಥಕ್ಕೆ ಧುಮುಕಬೇಕಾಯಿತು. ಒಟ್ಟು 17 ದಿವಸಗಳ ಕಾಲ ನಡೆದ ಈ ವಾದದಲ್ಲಿ ಪ್ರಾರಂಭದ 5 ದಿವಸ ಶಾಸ್ತ್ರಿಗಳಿಗೂ ಜಯರಾಮಾಚಾರ್ಯರಿಗೂ ವಾಕ್ಯಾರ್ಥ ನಡೆಯಿತು. ಜಯರಾಮಾಚಾರ್ಯರ ಪಾಂಡಿತ್ಯ ವಾದ ವೈಖರಿಯನ್ನು ಕಂಡು ಪ್ರಭುಣೆ ಶಾಸ್ತ್ರಿಗಳು ಬೆಕ್ಕಸ ಬೆರಗಾಗಿ ಬಿಟ್ಟರು.
ಜಯರಾಮಾಚಾರ್ಯರೊಂದಿಗೆ ವಾಕ್ಯಾರ್ಥ ಮುಂದುವರೆದಂತೆಲ್ಲ ಪ್ರಭುಣೆ ರಾಮಶಾಸ್ತ್ರಿಗಳಿಗೆ ಸೋಲಿನ ವಾಸನೆ ಬರತೊಡಗಿತು. ಹಾಗಾಗಿ ಶಾಸ್ತ್ರಿಗಳು ಪಣಬಂಧದ ನೆಪವೊಡ್ಡಿ ಆಚಾರ್ಯರೊಂದಿಗೆ ವಾದ ನಡೆಸಲು ಆಕ್ಷೇಪಣೆ ವ್ಯಕ್ತಪಡಿಸಿದರು. ಆಗ ವರದೇಂದ್ರ ಸ್ವಾಮಿಗಳು ಬರೇ ವಾದದ ಹೊಣೆ ಹೊತ್ತು ವಾಕ್ಯಾರ್ಥವನ್ನು ಮುನ್ನಡೆಸಿದರು. ಶ್ರೀ ವರದೇಂದ್ರ ತೀರ್ಥರಿಗೂ ಪ್ರಭುಣೆ ರಾಮಶಾಸ್ತ್ರಿಗಳಿಗೂ 17 ದಿವಸಗಳ ಕಾಲ ವಾಕ್ಯಾರ್ಥ ನಡೆಯಿತು. ಶ್ರೀಗಳವರಂತೂ ವಾದಮಲ್ಲರು ಕೇಳಬೇಕೇ? ಶ್ರುತಿ, ಶಾಸ್ತ್ರ, ಉಪನಿಷತ್ ವಾಕ್ಯಗಳನ್ನು ಉದಾಹರಿಸುತ್ತಾ ಶಾಸ್ತ್ರಿಗಳನ್ನು ನಿರುತ್ತರಗೊಳಿಸಿದರು. ನಿರೀಕ್ಷಕ ಮಂಡಳಿ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರೇ ಈ ಐತಿಹಾಸಿಕ ವಾಕ್ಯಾರ್ಥದಲ್ಲಿ ಜಯಶಾಲಿಗಳಾದರೆಂಬ ಮಹತ್ವದ ತೀರ್ಪನ್ನು ಸರ್ವಾನುಮತದಿಂದ ನೀಡಿತು. ವಾಕ್ಯಾರ್ಥಕ್ಕೆ ಮೊದಲು ಮಾಡಿಕೊಂಡ ಪಣದಂತೆ ಪ್ರಭುಣೆ ರಾಮಶಾಸ್ತ್ರಿಗಳು ಲಕ್ಷ್ಮೀ ರಸ್ತೆಯಲ್ಲಿದ್ದ ತಮ್ಮ ಭವ್ಯ ಬಂಗಲೆಯನ್ನು ಶ್ರೀಗಳವರಿಗೆ ಸಮರ್ಪಿಸಿದರು. ಆಗ ಶ್ರೀ ವರದೇಂದ್ರರು, ಶಾಸ್ತ್ರಿಗಳೇ, ನಾವು ದ್ವೈತ ಸಿದ್ಧಾಂತದ ಮೇಲ್ಮೆಯನ್ನು ತಿಳಿಸಲು ಈ ವಾಕ್ಯಾರ್ಥದಲ್ಲಿ ಭಾಗವಹಿಸಿದ್ದೇವೆ ವಿನಃ ತಮ್ಮ ಬಂಗಲೆಯನ್ನು ಪಡೆಯುವ ಬಯಕೆ ನಮಗಿಲ್ಲ, ಅದು ತಮ್ಮಲ್ಲೇ ಇರಲಿ ಎಂದು ಹೇಳಿದರು. ಶ್ರೀಗಳವರ ಹೃದಯ ವೈಶಾಲ್ಯ ಮತ್ತು ಔದಾರ್ಯಗಳನ್ನು ಕಂಡು ಮೂಕವಿಸ್ಮಿತರಾದ ಶಾಸ್ತ್ರಿಗಳು ಮಾತಿಗೆ ತಪ್ಪದೆ ತಮ್ಮ ನಿವಾಸವನ್ನು ಶ್ರೀಗಳವರಿಗೆ ಕೃಷ್ಣಾರ್ಪಣ ಪೂರ್ವಕ ಸಮರ್ಪಿಸಿ ತಮ್ಮ ಉಳಿದ ಆಯಸ್ಸನ್ನು ಕಾಶಿಯಲ್ಲಿ ಕಳೆಯಲು ನಿರ್ಗಮಿಸಿದರು.